ಇನ್ನು ದರ್ಶನ್ ಗ್ರಹಗತಿ ಸರಿಯಾಗಿಲ್ಲ, ಅಪಾಯಗಳು ಬರ್ತಾ ಇವೆ. ರಾಮಲಿಂಗೇಶ್ವರ ದೇಗುಲದ ಅರ್ಚಕ ಶ್ರೀಪಾದ ಭಟ್ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದರ್ಶನ್ ಹೆಸರಲ್ಲಿ ಅವರ ಭಾವ ಪೂಜೆಯನ್ನು ಸಲ್ಲಿಸಿದ್ರಲ್ಲ, ಆ ಟೈಮ್ನಲ್ಲಿ ಇದೇ ಭಟ್ರು, ಶ್ರೀಪಾದ ಭಟ್ರು ಅಂತೇಳಿ ಅವರೇ ದರ್ಶನ್ ಪೂಜೆ ಮಾಡಿದ್ದು. ಅವ್ರ ಹೆಸರಲ್ಲಿ ಅರ್ಚನೆ ಗಿರ್ಚನೆ ಎಲ್ಲ ಮಾಡಿದ್ರು ಅವರು. ಸೊ ಹಾಗಾಗಿ ಅರ್ಚನೆ ಮಾಡಿದಂಥ ಅರ್ಚಕರು ಈಗ ಹೇಳ್ತಾ ಇರುವಂಥ ವಿಚಾರ ಅಂದ್ರೆ, ಕೈಗಾದ ರಾಮಲಿಂಗೇಶ್ವರನಿಗೆ ವಿಶೇಷ ಪೂಜೆಯನ್ನ ಇವರು ಸಲ್ಲಿಸಿದ್ದು. ದರ್ಶನ್ ಹೆಸರಲ್ಲಿ ಅರ್ಚನೆ ಅಭಿಷೇಕ ಎಲ್ಲ ಮಾಡಿಸಿದ್ದಾರೆ. ಆದಷ್ಟು ಬೇಗ ಪ್ರಕರಣದಿಂದ ಹೊರಬರಬೇಕು ಅಂತ ಹೇಳಿ ನಡೆಸಿರುವಂತಹ ಒಂದು ಪೂಜೆ ಇದು. ಬಟ್ ಅವ್ರ ಗ್ರಹಗತಿ ಕೂಡ ಸರಿ ಇಲ್ಲ ಅಂತ ಹೇಳಿ ಈ ಟೈಮ್ನಲ್ಲಿ ಮಾತನಾಡಿದ್ದಾರೆ ಅರ್ಚಕರು.
ನಟ ದರ್ಶನ್ ಅವರಿಗೆ ಒಂದು ಗ್ರಹಸ್ಥಿತಿ ಸರಿಯಾಗಿಲ್ಲ, ಯಾವುದೋ ಅಪಾದನೆಗಳು ಇತ್ಯಾದಿಗಳು ಬರ್ತಾ ಇದೆ ಅಂಥೇಳಿ ತನ್ನ ಭಾವನೆ ಹೆಸರಿನಲ್ಲಿ ಅವರು ಯಾವುದೇ ತೊಂದರೆ ತಾಪತ್ರಗಳು ಬರಬಾರ್ದು ಅಂತೇಳಿ ಅವರ ಇಷ್ಟ ದೇವತೆ ಮತ್ತು ಗ್ರಾಮ ದೇವತೆ ಆದಂಥ ಶ್ರೀ ರಾಮಲಿಂಗೇಶ್ವರ ಸನ್ನಿಧಿಯಲ್ಲಿ ಸಪರಿವಾರ ಸಮೇತ ನವಗ್ರಹ ಆಂಜನೇಯ ಮತ್ತು ಪಾರ್ವತಿಯಮ್ಮನವರು, ಗಣೇಶ ಮತ್ತು ಸುಬ್ರಹ್ಮಣ್ಯ ಇತ್ಯಾದಿ ಎಲ್ಲ ಸಪರಿವಾರ ದೇವತೆಗಳ ಸಮೇತವಾಗಿ ಶ್ರೀ ರಾಮಲಿಂಗೇಶ್ವರನ ಸನ್ನಿಧಿಯಲ್ಲಿ ಇವತ್ತು ಪ್ರಾತಃ ಕಾಲದಲ್ಲಿ ಅವರು ಆಚಾರ್ಯರ ಮೂಲಕವಾಗಿ ಅರ್ಚನೆಯ ಮತ್ತು ಅಭಿಷೇಕವನ್ನೆಲ್ಲ ಮಾಡಿಸಿ ಆಶೀರ್ವಾದ ಪಡೆದಿರ್ತಾರೆ. ಅವರಿಗಿರುವಂಥ ಯಾವುದೇ ದುಷ್ಟಶಕ್ತಿಗಳ ದೃಷ್ಟಿಗಳು ಇದ್ದರೂ ಕೂಡ ನಿವಾರಣೆ ಆಗಬೇಕು. ನಟ ದರ್ಶನಿಗೆ ಇರುವಂಥ ಯಾವುದೇ ಥರವಾದಂಥ ಗ್ರಹಗತಿಯು ಉತ್ತಮ ರೀತಿಯಲ್ಲಿ ಆಗಿ ಅವರಿಗೆ ಉತ್ತಮವಾದಂಥ ಶ್ರೇಯಸ್ಸುಂಟಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಟ ದರ್ಶನ್ ಅವರಿಗೆ ಒಂದು ಗ್ರಹಸ್ಥಿತಿ ಸರಿಯಾಗಿಲ್ಲ, ಯಾವುದೋ ಅಪಾದನೆಗಳು ಇತ್ಯಾದಿಗಳು ಬರ್ತಾ ಇದೆ ಅಂಥೇಳಿ ತನ್ನ ಭಾವನೆ ಹೆಸರಿನಲ್ಲಿ ಅವರು ಯಾವುದೇ ತೊಂದರೆ ತಾಪತ್ರಗಳು ಬರಬಾರ್ದು ಅಂತೇಳಿ ಅವರ ಇಷ್ಟ ದೇವತೆ ಮತ್ತು ಗ್ರಾಮ ದೇವತೆ ಆದಂಥ ಶ್ರೀರಾಮ ಸುಬ್ರಹ್ಮಣ್ಯ.
ದರ್ಶನ್ ಅವರು ನಾವು ಮೊದಲಿಂದ ನೋಡ್ದಂಗೆ ಭಾಳ ಹಂಬಲ್ ಪರ್ಸನ್ ಅವರು. ಆ್ಯಕ್ಚುಲಿ ಅವ್ರಿಗೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಅವ್ರ ಕೆಲಸ ಆಯಿತು, ಅವ್ರ ದೈನಂದಿನ ಏನೇನಿದೆ ಅದೆಲ್ಲ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ರೆಸ್ಪಾನ್ಸಿಬಿಲಿಟೀಸು ಅಥವಾ ಅವ್ರದ್ದು ಕೆಲಸಗಳೇನು ಅದೆಲ್ಲ ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅವ್ರಿಗೆ ಏನಾದ್ರು ಒಂದೊಂದು ಅಡಚಣೆಗಳೇ ಜಾಸ್ತಿ. ಅಂದರೆ ಯಾರು ಒಬ್ರನ್ನ ಅವ್ರು ನಂಬಿರ್ತಾರೆ, ಅವ್ರು ತೊಂದರೆ ಕೊಡ್ತಾ ಇರ್ತಾರೆ. ಆ ಥರ ಅವ್ರಿಗೆ ಪ್ರಾಬ್ಲಮ್ಗಳು ಬರ್ತಾನೆ ಇರುತ್ತೆ. ಆವಾಗ ಅವ್ರಿಗೆ ಸ್ವಲ್ಪ ರೊಚ್ಚಿಗೆದ್ದು ಸ್ವಲ್ಪ ಆ್ಯಕ್ಷನ್ ತೊಗೊಳಂಗೆ ಮಾಡ್ತಾರೆ, ಸ್ವಲ್ಪ ಹೆದರ್ಸಕ್ಕೆ ಹೋಗ್ತಾರೆ. ಆದರೆ ಅದು ಸ್ವಲ್ಪ ತೊಂದರೆ ಆಗೋಕ್ಕೆ ಚಾನ್ಸಸ್ ಆಗ್ತಾಯಿದೆ ಅಷ್ಟೆ. ಸರ್, ಅವರು ಬದಲಾವಣೆ ಆಗಿರೋದು ಅಂದರೆ ನಾವು ಮನೇಲಿದ್ದರೆ ಅವರು ಸೆಲೆಬ್ರಿಟಿನೂ ಅನ್ಸೋದಿಲ್ಲ, ಏನೂ ಅನ್ಸಲ್ಲ ನಮಗೆ. ನನ್ನ ಜೊತೆ ನಮ್ಮ ಮನೆಯವ್ರ ಜೊತೆ ಎಲ್ಲ ಮೊದಲಿಂದ ಹೆಂಗಿದ್ರು ಈಗಲೂ ಹಾಗೆ ಇರ್ತಾರೆ. ಮನೇಲಿ ನಾವು ಈ ಥರ ಅಕಸ್ಮಾತ್ ಅಲ್ಲಿ ಈಚೆ ಏನಾರು ಆಗಿತ್ತು ಅಂದರೆ ಅಯ್ಯೋ ಹೀಗೆಲ್ಲ ಆಯಿತಾ ಅಂತ ನಮಗೇನೆ ಆಶ್ಚರ್ಯ ಆಗ್ಬಿಡುತ್ತೆ. ಆದರೆ ಮನೇಲೆಲ್ಲ ಅವರು ನಾರ್ಮಲ್ಲು ಖುಷಿಯಾಗಿ ಎಲ್ಲ ಭಾಳ ಖುಷಿಯಾಗೇ ಇರ್ತಾರೆ, ಅವರು ನೆಮ್ಮದಿಯಾಗೇ ಇರ್ತಾರೆ. ಈಚೆನೇ ಸ್ವಲ್ಪ ಪ್ರಾಬ್ಲಮ್ ಸರ್. ಕುಟುಂಬದ ಮೇಲೆ ಏನು ಪರಿಣಾಮ ಬೀಳಲ್ಲ ಸರ್. ಅವರು ಹೇಗಿರ್ತಾರೆ, ಅವ್ರ ಮಿಸಸ್ ಜೊತೆ ಹೇಗಿರ್ತಾರೆ ಹಾಗೆ ಖುಷಿಯಾಗೇ ಇರ್ತಾರೆ. ಇಲ್ಲಿ ಏನು ಹೈಪ್ ಆಗ್ತಾ ಇದೆ, ಅವ್ರಿಗೆ ಟೆಂಪ್ಟ್ ಮಾಡ್ತಾರೆ, ಆ ಟೆಂಪ್ಟ್ ಮಾಡಿ ಆ್ಯಕ್ಷನ್ ತೊಗೊಳಂಗೆ ಮಾಡ್ತಾರೆ, ಅದು ತಪ್ಪು ಆ್ಯಕ್ಚುಲಿ. ಈ ಜೊತೆಲಿರೋರು ಸ್ವಲ್ಪ ಸೈಲೆಂಟಾಗಿದ್ದರೆ ಅವ್ರ ಪಾಡಿಗೆ ಅವ್ರು ಆ್ಯಕ್ಷನ್ ತೊಗೊಂಡು ಚೆನ್ನಾಗಿರ್ತಾರೆ.